ವ್ಯವಸ್ಥೆಗಳಿರ್ಲಿಕ್ಕೆ ಹೋಗಿ ಇವತ್ತು ಆರ್ಥಿಕವಾಗಿ ಹೋಟೆಲ್ ಇರ್ಬೋದು, ಸಣ್ಣ ವ್ಯಾಪಾರಸ್ಥರಿಗೆ ಭಾಳಷ್ಟು ಸಮಸ್ಯೆಗಳಾಗ್ತಿದೆ. ಒಂದು ಕಡೆಯಲ್ಲಿ ಆರ್ಥಿಕವಾಗಿ ನಮ್ಮ ಪರಿಸ್ಥಿತಿ ಭಾಳಷ್ಟು ಚಿಂತಾಜನಕ ಉಂಟು. ಯಾಕೆಂದರೆ ವ್ಯವಹಾರ ವಹಿವಾಟುಗಳು ಅಲ್ಲ, ವ್ಯವಹಾರ ವಹಿವಾಟುಗಳು ಆಗ್ತಿಲ್ಲ, ಹೊಯ್ಗೆ ಕಲ್ಲುಗಳು ಎಸ್ತಿಲ್ಲ. ಇನ್ನೊಂದೆಡೆ ಕೂಲಿ ಕಾರ್ಮಿಕರಿರ್ಬೋದು, ಹೋಟೆಲ್ ಉದ್ಯಮಿಗಳಿಗೆಲ್ಲ ಭಾಳಷ್ಟು ಕಷ್ಟದಲ್ಲಿದ್ದಾರೆ. ಇನ್ನೊಂದೆಡೆ ನಮ್ಮ 9:30 10 ಗಂಟೆಗೆ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡುವಂಥ ಪರಿಸ್ಥಿತಿ ಉಂಟು. ಇವತ್ತಿನ ನಮ್ಮ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡಿ ನಮ್ಮ ಮಣಿಪಾಲ ಭಾಗ, ಉಡುಪಿ ಭಾಗದಲ್ಲಿ ಭಾಳಷ್ಟು ಪ್ರವಾಸಿಗರು ಬರ್ತಾರೆ. ಯಾಕೆಂದರೆ ಕೃಷ್ಣ ಮಠ ಇರ್ಬೋದು, ಎಲ್ಲ ನೆರೆಕರೆಯ ಕೊಲ್ಲೂರು, ಶೃಂಗೇರಿ ಎಲ್ಲ ದೇವಸ್ಥಾನಗಳು ಹೋದವರು ರಾತ್ರಿ ಬಂದು ಹಾಲ್ಟ್ ಆಗುವಂಥದ್ದು ನಮ್ಮ ಉಡುಪಿಯಲ್ಲಿ. ಇದರಿಂದಾಗಿ ಅವರು ಬರುವವರಿಗೆ ರಾತ್ರಿ ಹೊತ್ತು ಊಟದ ವ್ಯವಸ್ಥೆ ಇರ್ಬೋದು, ಅಂಗಡಿಯಲ್ಲಿ ಏನಾದರೂ ಪರ್ಚೇಸ್ ಮಾಡಲಿಕ್ಕಿದ್ರೆ ಕನಿಷ್ಠ 11 ಗಂಟೆ ತನಕ ಅವರಿಗೆ ಅವಕಾಶ ಮಾಡಿ ಕೊಡಬೇಕಾಗ್ತದೆ. ಇನ್ನೊಂದು ಮಣಿಪಾಲದಲ್ಲಿ 24 ಗಂಟೆ ಹಾಸ್ಪಿಟಲಿಗೆ ಬರುವಂಥ ಪೇಷಂಟ್ ಪಾರ್ಟಿಯವರು ಇರ್ಬೋದು, ಅಲ್ಲಿ ಅಂತ ವಿದ್ಯಾರ್ಥಿಗಳು ರಾತ್ರಿ 9, 10, 11 ಗಂಟೆ ತನಕ ಹಾಸ್ಟೆಲಲ್ಲಿ ಅವರು ಎಲ್ಲ ಲೈಬ್ರರಿಯಲ್ಲಿ ಕಲೀಲಿಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಊಟ ಉಪಚಾರಕ್ಕೆ ಹೋಟೆಲ್ ವ್ಯವಸ್ಥೆಗಳು ಇಲ್ಲದಿದ್ದರೆ ಭಾಳ ಉಪವಾಸ ಮಲಗುವಂಥ ಪರಿಸ್ಥಿತಿ ಬರ್ತದೆ. ಅದರಿಂದಾಗಿ ನಮ್ಮ ಇವತ್ತು ನಗರಸಭೆಯಲ್ಲಿ ನಿರ್ಣಯ ಮಾಡುವ, ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ 11 ಗಂಟೆ ತನಕ, ಯಾಕಂದರೆ ಈಗ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಎಲ್ಲ ಅದಕ್ಕೆ ಒಂದು ಸರ್ಕಾರದಿಂದ ಒಂದು ಗೈಡ್ಲೈನ್ಸ್ ಉಂಟು, 11:30 12 ಗಂಟೆ ತನಕ. ಅದರ ಬಗ್ಗೆ ನಾವು ಚರ್ಚೆ ಮಾಡೋದಿಲ್ಲ. ಆದರೆ ಕನಿಷ್ಠ 11 ಗಂಟೆ ತನಕ ಜನಸಾಮಾನ್ಯರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ತೆರವು ಮಾಡಿ ಕಾನೂನು ಸುವ್ಯವಸ್ಥೆಗೆ ನಾವು ಅದರ ಬಗ್ಗೆ ಮಾತಾಡೋದಿಲ್ಲ. ಯಾಕಂದರೆ ಅದು ರೋಡ್ ಸೇಫ್ಟಿ ಇರ್ಬೋದು, ಪೊಲೀಸ್ ಸೇಫ್ಟಿ ದೃಷ್ಟಿಯಲ್ಲಿ. ಆದರೆ ನಗರಸಭೆಯಿಂದ ನಾವು ಸೇಫ್ಟಿ ದೃಷ್ಟಿಯಲ್ಲಿ ಎಲ್ಲ ಭಾಗದಲ್ಲಿ CCTV ಅಳವಡಿಸಲಿಕ್ಕೆ ನಾವು ಅದಕ್ಕೆ ಅನುದಾನವನ್ನು ಕೂಡ ಮಂಜೂರು ಮಾಡಿದ್ದು, ನಾವು ಸಹಕಾರವನ್ನು ಕೂಡ ನೀಡಿದೆ. ಅದರಿಂದಾಗಿ ಆರ್ಥಿಕತೆಯ ದೃಷ್ಟಿಯಲ್ಲಿ ಉಡುಪಿ ನಗರಸಭೆ ವ್ಯಾಪ್ತಿಯಲ್ಲಿ 11 ಗಂಟೆ ತನಕ ಎಲ್ಲ ಅಂಗಡಿ ಮುಂಗಟ್ಟುಗಳಿಗೆ ಓಪನ್ ಮಾಡಿ ವ್ಯವಹಾರ ಮಾಡಲಿಕ್ಕೆ ಅನುಕೂಲ ಮಾಡಬೇಕಂತ ನಿರ್ಣಯ ಇವತ್ತು ಮಾಡಿ ನಮ್ಮ ಜಿಲ್ಲಾಡಳಿತ, ಯಾಕೆ ನಿನ್ನೆ ಜಿಲ್ಲಾಡಳಿತ ಸಭೆಯಲ್ಲಿ ಕೂಡ TTDC ಸಭೆಯಲ್ಲಿ ಚರ್ಚೆ ಆದಾಗ DC ಅವರ ಗಮನ ಕೂಡ ಅದರಿಂದಾಗಿ 35 ವಾರ್ಡ್ನ ಒಂದು ಸಮಸ್ಯೆಯನ್ನು ಇವತ್ತಿನ ನಿರ್ಣಯ ಮಾಡಿ ಕಳಿಸುವ ನಮ್ಮ ಸದಸ್ಯರು ಅದಕ್ಕೆ ಒಪ್ಪಿಗಿದ್ರೆ ಎಲ್ಲ ಒಪ್ಪಿಗೆಯನ್ನು ಕೊಡಬೇಕು. ಯಾಕಂದರೆ ಎಲ್ಲ ಜನಸಾಮಾನ್ಯರ ಪ್ರಶ್ನೆ. ಸರ್ವೆ ಮಾಡೋದು ಒಂದಾಯಿತು. ಇನ್ನೊಂದು ಅಕ್ರಮ ಕಟ್ಟಡ, ಅದು ಅಕ್ರಮ ಅಲ್ಲ, ಅದು ಸಕ್ರಮ ಅಂತ ಹೇಳಿ ಇವರು ಕೋರ್ಟಿಗೆ ಅಫಿಡವಿಟ್ ಕೊಡಬೇಕಾದ್ರೆ ಇಲ್ಲಿ ಯಾವುದೇ ದಾಖಲೆಗಳಿಲ್ಲದೆ ಕೊಟ್ಟದ್ದು ನಗರಸಭೆಯ ಅಧಿಕಾರವನ್ನು ದುರುಪಯೋಗ ಮಾಡಿದಂತಾಗ್ತದೆ. ಕೋರ್ಟಿಗೆ ಆಲ್ರೆಡಿ ಅವರು ಕೊಟ್ಟಿದ್ದಾರೆ, ಅದರಿಂದ ನಾವು ನಿರ್ಣಯ ಮಾಡುವ, ಯಾರೇ ಅಧಿಕಾರಿ ಇರಲಿ ಅದನ್ನು ಸರ್ಕಾರಕ್ಕೆ ಇರ್ಬೋದು, ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟ ಅಧಿಕಾರಿ ಮೇಲೆ ಕಾನೂನು ಕ್ರಮವಾಗಿ ಇವತ್ತು ಆಲ್ರೆಡಿ ಈ ಹಿಂದೆ ಚರ್ಚೆ ಮಾಡಿತ್ತು, ಇವತ್ತು ನಿರ್ಣಯ ಮಾಡಿ ಸರ್ಕಾರಕ್ಕೆ ಬರೆಯುವ ಅದನ್ನು ನಿರ್ಣಯ ಮಾಡಿ ರೆಸಲ್ಯೂಷನ್ ಮಾಡೋದು ಯಾರೀಗ ಆಲ್ರೆಡಿ ಈಗ ನಾವು ರೈಟಿಂಗಲ್ಲಿ ಕೊಟ್ಟದಕ್ಕೆ ಮಾಹಿತಿ ಕೊಡಲಿಲ್ಲ. ಮತ್ತೆ ಒಂದು ವೇಳೆ ಅವರು ಸರ್ಕಾರಕ್ಕೆ ಅದು ಕಾನೂನು ಉಲ್ಲಂಘನೆ ಆಗಲಿ ಇಲ್ಲ ಅಂತ ಹೇಳಿ ಅವ್ರು ಕೊಟ್ಟಿದ್ದರೆ ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಸ್ ಅದಕ್ಕೆ ಸಂಬಂಧಪಟ್ಟ ರಿಪೋರ್ಟ್ ಕೊಟ್ಟಿದ್ದಾರೆ, ಆದರೆ ಅದನ್ನು ಕೊಡಲಿ, ಸರಿ ಉಂಟು ಅಂತ. ಇಲ್ಲದಿದ್ದರೆ ಅವರು ಕೊಟ್ಟ ಮಾಹಿತಿ ತಪ್ಪು ಮಾಹಿತಿ ಅಂತ ಹೇಳಿದರೆ ಸರ್ಕಾರಕ್ಕೆ ಅವರು ತಪ್ಪು ಮಾಹಿತಿ ಅಧಿಕಾರಿಯಾಗಿದ್ದುಕೊಂಡು ಅಧಿಕಾರ ದುರುಪಯೋಗ ಮಾಡಿದ
ಆಗಿದೆ. ಅವ್ರು ಏನ್ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿಲ್ಲ. ಕಸ ರಾಶಿ ರಾಶಿ ಉಂಟು ಬೀಚಲ್ಲಿ. ಮೊನ್ನೆ ಕೂಡ ಪೇಪರಲ್ಲಿ ಕೂಡ ಬಂದಿದೆ. ನಮ್ಮ ಹತ್ರ ಕೇಳಿದ್ರೆ, ನಾವು ಫೋನ್ ಮಾಡಿದ್ರೆ ಅವರ ಅಧಿಕಾರಿಗಳು ಫೋನೇ ರಿಸೀವ್ ಮಾಡ್ತಿಲ್ಲ. ಲೈಟ್ ಇಲ್ಲ ಸರ್. ಮೊನ್ನೆ ಚೌತಿ ದಿವಸ ಮೆರವಣಿಗೆದ್ದು ವಿಸರ್ಜನೆ ಮಾಡುವಾಗ ಲೈಟ್ ಇಲ್ಲದೆ ತುಂಬಾ ಪ್ರಾಬ್ಲಮ್ ಆಗಿದೆ. ಈಗ ಪ್ರವಾಸೋದ್ಯಮ ಇಲಾಖೆ ಯಾರ ಹತ್ರ ಕೇಳುದು?
ಸರಿ ರಾಜಣ್ಣ ಒಂದು ನಿಮಿಷ.
ನಿನ್ನೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆದು ಮೀಟಿಂಗ್ ಆಗಿತ್ತು. ಅದರಲ್ಲಿ ಮಾನ್ಯ ಶಾಸಕರು ಮತ್ತು ಅಧ್ಯಕ್ಷರು ಈ ಬಗ್ಗೆ ಚರ್ಚೆ ಮಾಡಿದಾಗ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು ಮಾತಾಡಿ, ಈಗ ಪಂಚಾಯತ್ ಏರಿಯಾಗಳಲ್ಲಿ ಸೆಲ್ಫ್ ಹೆಲ್ಪ್ ಗ್ರೂಪಿಂದ ಕಸ ಸಂಗ್ರಹಣೆ ಎಲ್ಲ ಆಗ್ತಾ ಇದೆ, ಅವರನ್ನೇ ಯೂಸ್ ಮಾಡಿಕೊಂಡು ನಾವು ಕಸ ಸಂಗ್ರಹಣೆ ಮಾಡ್ತೇವೆ. ಮತ್ತು ಮಲ್ಪೆ ಏರಿಯಾದಲ್ಲಿ ಒಂದು MRF ಘಟಕವನ್ನು ನಾವೇ ನಿರ್ಮಾಣ ಮಾಡಿ ನಾವೇ ನಿರ್ವಹಣೆ ಮಾಡ್ತೇವೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿನ್ನೆ ನಾವು ಶಾಸಕರು ಮತ್ತು ಅಧ್ಯಕ್ಷರು ಇಲ್ಲ ನಗರಸಭೆಯಿಂದಲೇ ನಾವು ಮಾಡ್ತೇವೆ, ನಮಗೆ ವರ್ಷಕ್ಕೆ 59 ಲಕ್ಷ ರೂಪಾಯಿ ಪೇಮೆಂಟ್ ಮಾಡಬೇಕು ಅಂತ ಹೇಳಿದ್ದೇವೆ. ಆದರೆ ಅವರು ಆ ಥರ ಆನ್ಸರ್ ಕೊಟ್ಟಿದ್ದಾರೆ. ಅದರ ಪ್ರೊಸೀಡಿಂಗ್ಸ್ ಎಲ್ಲ ಇನ್ನೂ ಬರಬೇಕಾಗಿದೆ.
ಇಲ್ಲ. ಕತ್ತಲಾದ ಕೂಡಲೇ ಆ ಮಂಗಳಮುಖಿಯರ ಕಾಟ ಜಾಸ್ತಿ ಇದೆ. ಅಲ್ಲಿ ಸಾಧಾರಣ ಮಹಿಳೆಯರು ನಡ್ಕೊಂಡು ಹೋಗ್ಲಿಕ್ಕೆ ಕೂಡ ಒಂದು ನಾಚಿಕೆ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಜಾಗದಲ್ಲಿ ಒಂದು ಐಮ್ಯಾಕ್ಸ್ ತರ ಲೈಟನ್ನು ಅಳವಡಿಸಬೇಕಾಗಿ ನಾನು ಈ ಮೂಲಕ ಕೇಳಿಕೊಳ್ತೇನೆ.
ಸತ್ಯ ಒಂದು ಎಸ್ಟಿಮೇಟ್ ಮಾಡಿ.
ಕಟ್ಟಡಗಳು ನಿರ್ಮಾಣ ಆಗ್ತಾ ಇದೆ, ಸರಿಯಾದ ಒಂದು ಸೆಟ್ ಬ್ಯಾಕ್ ಇಲ್ಲ, ಅದನ್ನು ಕೂಡ ತಾವು ಪರಿಶೀಲಿಸಬೇಕು ಅಂತ ಕೊಟ್ಟಿದ್ದೇನೆ. ಆದ್ರೂ ಅಲ್ಲಿ ಕೆಲಸ ಆಗ್ತಾ ಇದೆ. ಆ ಬಗ್ಗೆ ಏನಾಗಿದೆ ಅಂತ ನಮಗೆ ಇಷ್ಟರ ತನಕ ಗೊತ್ತಿಲ್ಲ. ಸ್ಥಳೀಯರಲ್ಲಿ ಕೇಳ್ತಿದ್ದಾರೆ, ನೀವು ಲೆಟರ್ ಕೊಟ್ಟಿದ್ದೀರಿ ಅಂತ ಹೇಳ್ತೀರಿ, ಮರೀ ಕೆಲಸ ಆಗ್ತಾ ಉಂಟು, ಸೆಟ್ ಬ್ಯಾಕ್ ಇಲ್ಲ. ನಾವೊಂದು ಸಣ್ಣ ಮನೆ ಕಟ್ಟಬೇಕಾದ್ರೆ ಸೆಟ್ ಬ್ಯಾಕ್ ಕೇಳ್ತೇವೆ, ಅಲ್ಲಿ ನಾವು ಪರ್ಮಿಷನ್ ಕೊಡುದಿಲ್ಲ. ಈ ಬಗ್ಗೆ ಕೂಡ ತಾವು ಕೂಡಲೇ ಬಂದು ಅದಕ್ಕೆ ಒಂದು ಏನಾದ್ರು ಒಂದು ಡಿಸಿಷನ್ ತಗೊಳ್ಬೇಕು.
ಅಲ್ಲ, ಯಾವುದೆಲ್ಲ ಅಕ್ರಮವಾಗಿ ನಿರ್ಮಾಣ ಆಗಿದೆ
ಹಾಗೆ ನನ್ನ ವಾರ್ಡ್ನಲ್ಲಿ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಂತೇಳಿ ವಸತಿ ನಿಲಯದಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಬೆಳವಣಿಗೆ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಈಗ ಅದು ಮತ್ಕೊಂಡು ಮತ್ಕೊಂಡು ಮುಂದೆ ಹೋಗ್ತಾ ಇದ್ರೆ ಅದು ಬಹಳ ಕಷ್ಟ ಆಗ್ತದೆ. ಈಗ ಆಲ್ರೆಡಿ ಏನಾಗಿದೆ ಅಂತ ಹೇಳಿದ್ರೆ, ಹೀಗೆ ತಪ್ಪು ಮಾಡ್ತಾ ಇದ್ದೀರಿ, ಇನ್ನು ಮುಂದಕ್ಕೂ ಮಾಡ್ತಾ ಇರ್ತೀರಿ. ಆದ್ರಿಂದ ಏನಾದ್ರು ಪರ್ಮನೆಂಟ್ ಸೊಲ್ಯೂಷನ್ ಕೊಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕಡೆಯದಾಗಿ ಕೇಳ್ಕೊಳ್ತಾ ಇದ್ದೇನೆ.
ಅದೆಂತ
ನಾನು ಸತತವಾಗಿ 10-12 ಮೀಟಿಂಗ್ನಲ್ಲಿ ಕೇಳ್ತಾ ಇದ್ದೇನೆ.
ಈಗ
ಹಾಗಾದ್ರೆ ನನ್ನ 5 ಲೆಟರಿಗೂ ಒಂದು ಅದೇ ಲೆಟರ್ ಪ್ಯಾಡ್ನಲ್ಲಿ ಅವರದ್ದೇ ಸಿಗ್ನೇಚರ್ ಹಾಕಿ ಈ ಕಟ್ಟಡಕ್ಕೆ ಅಕ್ರಮವಾಗಿ ನಾವು ಕೊಟ್ಟಿದ್ದೇವೆ ಅಂತೇಳಿ ಅದನ್ನು ನಾವು ನಿಲ್ಲಿಸ್ತೇವೆ ಅಂತೇಳಿ ನನಗೆ 5 ಲೆಟರ್ ಕೊಟ್ಟಿದ್ದಾರೆ. ಕಷ್ಟದ ಸ್ಥಿತಿಯಲ್ಲಿದ್ದೇವೆ. ಆದ್ರಿಂದ ನಾನು ಎಲ್ಲರ ಎದುರು ನಗರಸಭೆ ಒಂದು ಇದು ತಗೊಳ್ಬೇಕು ಎಂತ ಅಂತ ಹೇಳಿದ್ರೆ ಪಾಸ್ ಮಾಡಬೇಕು.
ಅಲ್ಲ, ಒಂದು ನಿರ್ಣಯವನ್ನು
ಆ ಕಟ್ಟಡಕ್ಕೆ ಪರ್ಮನೆಂಟ್ ಆಗಿ ಸ್ಟೇ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನೀವು ಮೊನ್ನೆ ನಿಮ್ಮ ಗಮನಕ್ಕೆ ಕೂಡ ತಂದಿದ್ದೇನೆ. ಆದ್ರೂ ಈಗ ರಾತ್ರಿ ಕೂಡ 12 ಗಂಟೆಗೆ ನಿನ್ನೆ ಕೂಡ ಗಾಡಿ ಬಂದಿದೆ. ದಿನಾ ಗಾಡಿ ಬಂದು ಆ ಡಬ್ಬ ಬಂದು ಸೌಂಡ್ ಮಾಡಿ ನಿನ್ನೆ ರಾತ್ರಿ ಕೂಡ ಅಲ್ಲಿಯ ನಾಗರಿಕರು ನನಗೆ ಫೋನ್ ಮಾಡಿದ್ದಾರೆ.
ಇದು ಏನು ಇಂಥ ದಿನನಿತ್ಯ ನಡೀತಾ ಇದೆ, ಏನು ಇದು ಅಂತ, ಇದಕ್ಕೆ ಏನಾದ್ರೂ ಇಲ್ವಾ ಅಂತ.
ಒಂದು ಒಂದು
ಅಧ್ಯಕ್ಷರೇ, ತಾವೊಂದು ಅವರಿಗೆ ಸಾರ್ವಜನಿಕರಿಗೆ ಒಂದು ಮಾತನ್ನು ಹೇಳಿದ್ರಿ ನೀವು, ಅದು ನಿಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ನೀವು ಒಂದು 90 ಹಾಕಿ ಮಲಗಿ ಅಂತ ಹೇಳಿ ಅವ್ರು ನಿನ್ನೆ ಕೂಡ ನನಗೆ ಅಲ್ಲ ನಿನ್ನೆ ಅಲ್ಲಲ್ಲ ಅಲ್ಲ ಅಲ್ಲ ಸರ್,
ಸರಿ, ಅಲ್ಲಲ್ಲ ಅಲ್ಲಲ್ಲ, ನಾನು ಹೇಳುದು ಕೇಳ್ರಿ. ಯಾರ್ಯಾರು ಮಾತಾಡಿದ್ರೆ ಬೇಡ, ನಾನು ಹೇಳುದು ಕೇಳಿ, ನಾನು ಹೇಳುದು ಕೇಳಿ. ಒಂದು ರೈಟಿಂಗ್ ಕೊಡಿ, ಅರ್ಥ ಆಯ್ತಾ ನಿಮ್ಗೆ?
ಆಯ್ತು.
ರೈಟಿಂಗ್ ಕೊಡಿ. ಆ 90 ಇಂಟೆನ್ ಇಲ್ಲೆಲ್ಲ ಬೇಡ, ಅದು ನೀವು ಮಾಡ್ಕೊಳ್ಳಿ ಅಲ್ಲಿ, ಆಯ್ತಾ?
ನಿಮ್ಮ ಇವರಿಗೆ ಅಲ್ಲ, ನಿಮ್ಮ ನಗರಸಭಾ ಅಧ್ಯಕ್ಷರಿಗೆ ಸದಸ್ಯರಿಗೆ ಹೇಳಿದ್ದು, ನಿಮ್ಮ ಸದಸ್ಯರಿಗೆ ಹೇಳಿದ್ದು, ನೀವೇ ಹೇಳಿದ್ದು.
ಯಾರು ಸದಸ್ಯರು ಅವ್ರು ಹೇಳಿ, ನಿಮ್ಗೆ ಯಾಕೆ ತಲೆ ಬಿಸಿ ಅದು?
ಅಲ್ಲಲ್ಲ, ನೀವು ಎಲ್ಲ ನ್ಯೂಸ್ ಚಾನೆಲ್ ಅಲ್ಲಿ ಮತ್ತೆ ಎಲ್ಲ ನ್ಯೂಸ್ ಚಾನೆಲ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಕೂಡ ಬಂದಿದೆ, ಎಲ್ಲ ನ್ಯೂಸ್ ಚಾನೆಲ್ ಅಲ್ಲಿ ಕೂಡ ಬಂದಿದೆ.
ನಿಮ್ಗೆ ಯಾಕೆ ತಲೆ ಬಿಸಿ ಅದು? ಇರ್ಲಿ ಬರ್ಲಿ ಅಷ್ಟೇ. ನ್ಯೂಸ್ ಏನಾಯ್ತು ಅದು ಬಂದದು ಅಂತ ತುಂಬಾ ಬರ್ತದೆ.
ಅದನ್ನು ನಿಮಗೆ ಯಾವುದು
ಮೊನ್ನೆ ಜಯಲಕ್ಷ್ಮಿ ಬಂದು ನೋಡಿದ್ರಲ್ಲ, ಜಯಲಕ್ಷ್ಮಿ ಬಂದು ನೋಡಿದ್ರಲ್ಲ, ಜಯಲಕ್ಷ್ಮಿ ಏನಂತ ಬಂತು ಅಲ್ಲ ಹೇಳಿದ್ರಲ್ಲ, ಬರ್ತದೆ.
ಅದೇ ಜಯಲಕ್ಷ್ಮಿ, ನೀವು ನಮ್ಮ ವಾರ್ಡಿನ ನಾನು ಮಾತ್ರ ಮಾತ್ರ ಜಯಲಕ್ಷ್ಮಿ ನಮಗೆ ಅಗತ್ಯ ಇಲ್ಲ. ನಮ್ಮ ವಾರ್ಡಿನ ಆಗುವ ಸಮಸ್ಯೆಯನ್ನು ನಾನು ನಿಮ್ಗೆ ಮುಂದೆ ಕೊಡಿ.
ರಂಗಗಂಟೆ ಉಂಟಲ್ಲ, ಹಾ
ಯಾಕಂದ್ರೆ ನಮ್ಮ ಜನಗಳಿಗೆ, ನಮ್ಮ ಸಾರ್ವಜನಿಕರು ಇಲ್ಲಾಂದ್ರೆ ಅವರೇ ಇಲ್ಲಿ ಬರ್ತಾರೆ ಅಂತ ಹೇಳಿದ್ದಾರೆ.
ಅಲ್ಲ, ನೀವು ರೈಟಿಂಗಲ್ಲಿ ಕೊಡಿ ಅಲ್ಲ, ರೈಟಿಂಗಲ್ಲಿ ಕೊಡಿ.
ರೈಟಿಂಗ್ ಅಲ್ಲಿ ಕೊಡಿ.
ಮಾನ್ಯ ಅಧ್ಯಕ್ಷರೇ, 50 ಮೀಟರ್ ರಸ್ತೆ ಉದ್ದಕ್ಕೊಂದು 25 ನಾಯಿಗಳು ಗುಂಪು ಕೂಡಿ ಕೂತ್ಕೊಳ್ತವೆ.
ಒಮ್ಮೆ ಬಂದಿದ್ದಾರೆ, ಹೇಳಿದ್ದಾರೆ ಅವರಿಗೆ.
ಮಕ್ಕಳಿಗೆ, ಮಹಿಳೆಯರಿಗೆ, ಎಲ್ರಿಗೂ ಟೂ ವೀಲರ್ಸ್ ಅವ್ರಿಗೆ ಹೋಗ್ಲಿಕ್ಕೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ.
ತುಂಬಾ ಅಪಘಾತ ಆಗಿದೆ,
ನೀವು
ಅಪಘಾತ ತುಂಬಾ ಆಗಿದೆ.
ಹೌದು, ಎರಡು ಎರಡು ಸಲ ಮೂರು ಮೂರು ಸಲ ಟೆಂಡರ್ ಕರೆದು ಯಾರು ಬರ್ಲಿಲ್ಲ, ಅದು ನಮಗೂ ಗೊತ್ತಿದೆ. ಆದ್ರೆ ಮಣಿಪಾಲದವರು ಮೊನ್ನೆ ಮಾಡಿದ್ರು. ಆ ಮಣಿಪಾಲದ ಡಾಕ್ಟರ್ ಅನ್ನು ಕರ್ಕೊಂಡು, ಆ NGOಗಳನ್ನು ಕರ್ಕೊಂಡು, ಅಥವಾ ಯಾರು ಆಹಾರ ಹಾಕ್ತಾರೆ ಪ್ರಾಣಿಗಳಿಗೆ ಅವರವರನ್ನು ಕರ್ಕೊಂಡು ಒಂದು ಸಭೆಯನ್ನು ಮಾಡಿಕೊಂಡು ಅದಕ್ಕೊಂದು ಪರಿಹಾರ.
ಒಂದಾಗಿದೆ. ಈಗ ನಮ್ಮಲ್ಲಿ ಊಟ ಹಾಕುವವರಂತ ಕೇಳಿದರೆ ನೀವು ನಗರಸಭಾ ಸದಸ್ಯರೆಲ್ಲ ಎಲ್ಲಿ ಹಾಕ್ಬೇಕಂತ ಜಾಗ ತೋರಿಸಿ ಅಂತ ಹೇಳ್ತಾ ಇದ್ದಾರೆ. ಈಗ ಕೋರ್ಟ್ನಲ್ಲಿ ಪೇಪರ್ನಲ್ಲೆಲ್ಲ ಬಂದು ಇಷ್ಟು ದಿನ ಆಯಿತು, ನಮ್ಮ ನಗರಸಭೆಯವರು ಎಲ್ಲಿ ಜಾಗ ಫಿಕ್ಸ್ ಮಾಡ್ತೀರಿ? ಅಲ್ಲ, ಈಗ ವಿಷಯ ಹೇಗೆ ಅಂತ ಹೇಳಿದರೆ, ಈಗ ಯಾವಾಗ ಕೋರ್ಟಿನಿಂದ ಒಂದು ಆರ್ಡರ್ ಬಂದಿದೆಯಾ, ನಗರಸಭೆಯವರು ನಾಯಿಗಳಿಗೆ ಆಹಾರ ಆಗುವ ಜಾಗ ಯಾವುದು ಅಂತೇಳಿ ಫಿಕ್ಸ್ ಮಾಡಬೇಕು ಅಂತ ಹೇಳಿದ ಮೇಲೆ.
ಇದು ಭಾರಿ ದೊಡ್ಡ ಸಮಸ್ಯೆ. ಇದು ಎಷ್ಟೋ ಸಮಯದಿಂದ ಆಗ್ತಾ ಉಂಟು. ನಾನು ಈ ಬಗ್ಗೆ ಹಲವಾರು ಬಾರಿ ತಮ್ಮ ಗಮನಕ್ಕೆ ತಂದಿದ್ದೇನೆ. ಏಳೂರು ಮೊಗವೀರ ಭವನದ ಅಪೋಸಿಟ್ ಅಲ್ಲಿ ಕ್ಲೌಡ್ ಅಂತೇಳಿ ಬಿಲ್ಡಿಂಗ್ ಉಂಟು. ಆ ಬಿಲ್ಡಿಂಗ್ ಅಲ್ಲಿ 3 ಮಾಳಿಗೆ ಉಂಟು. ಅವರು 3 ಜನ ಪಾರ್ಟ್ನರ್ನವರಿದ್ದಾರೆ. ನಿರಂತರ ಕೊಳಚೆ ನೀರನ್ನು ರಾತ್ರಿ ಹೊತ್ತಿಗೆ ಬಿಡ್ತಾರೆ. ಕೊಳಚೆ ನೀರನ್ನು ದಿನದ 2 ಬಾರಿ, ಒಂದು ಮಧ್ಯಾಹ್ನ ಒಂದು ರಾತ್ರಿ ಬಿಡ್ತಾರೆ. ರಾತ್ರಿ ಹೊತ್ತು ಬಿಡುವಾಗ ಬಿಟ್ಟಿನ ನೀರು ಬಿಡ್ತಾರೆ. ಅಲ್ಲಿ ವಾಸನೆಯಲ್ಲಿ ರಿಕ್ಷಾದವರು, ಜನರು ನಡಿಲಿಕ್ಕೆ ಕೇಳುದಿಲ್ಲ. ಈ ಬಗ್ಗೆ ಒಂದು 2 ತಿಂಗಳ ಮೊದಲು ನಾನು ಶಾಸಕರಿಗೆ ರಾತ್ರಿಗೆ ಫೋನ್ ಮಾಡಿ ಅವರು ಮತ್ತೆ ನಗರಸಭೆಯವರನ್ನು ಕಳಿಸಿದ್ದಾರೆ. ಮರುದಿವಸ ಹೋಗುವಾಗ ಅವರು ಇಲ್ಲವೆಂತ ಇದ್ದಾರೆ. ಈಗ ಮತ್ತೆ ಅದೇ ಪ್ರಾಬ್ಲಮ್ ಶುರುವಾಗಿದೆ. ಮಳೆ ಇಲ್ಲ, ಸ್ವಲ್ಪ ದಿನ ಮಳೆ ಇರಲಿಲ್ಲ, ಆದ್ರೆ ಸಹ ನೀರು ಹೋಗ್ತಾ ಉಂಟು. ಮೊನ್ನೆ ನಾನು ಅವನಿಗೆ ಫೋನ್ ಮಾಡಿದ್ದಕ್ಕೆ ಅವ ಹೇಳ್ತಾನೆ, ನೀವು ಟ್ಯಾಕ್ಸ್ ತಗೊಳ್ಳೋದಿಲ್ಲವ, ನೀವೇ ನಮ್ಗೆ ಒಂದು ಅರೇಂಜ್ಮೆಂಟ್ ಮಾಡಿಕೊಡಿ, ನೀವು ಮತ್ತೆ ಯಾಕೆ ಟ್ಯಾಕ್ಸ್ ತಗೊಳ್ಳೋದು ಹೇಳ್ತಾರೆ. ಉಡಾಫೆ ಉತ್ತರ ಕೊಡ್ತಾರೆ. ನಾನು ಮೊನ್ನೆ 26 ತಾರೀಕಿಗೆ ಬಂದು ಕಮಿಷನರಿಗೆ ಒಂದು ಲೆಟರ್ ಕೊಟ್ಟು ಹೋಗಿದ್ದೇನೆ, ಪರಿಶೀಲಿಸಿ ಬಂದಂತ. ಆದ್ರೆ ಇದಕ್ಕೆ ನಂಗೆ ಯಾರು ಕೂಡ ಇದಕ್ಕೆ ಉತ್ತರ ಕೊಡ್ಲಿಲ್ಲ.
ರವಿ ಪ್ರಕಾಶ್,
ಈ ಸಮಸ್ಯೆಯನ್ನು ಪರಿಹರಿಸಬೇಕು.
ಸರಿ ಸರಿ.
ಸಮಸ್ಯೆ ಎಂಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಡ್ರೈನೇಜ್ ನೀರು ಬಿಡುವುದಾದ್ರೆ ಅವರಿಗೆ ನೇರವಾಗಿ ಅವರಿಗೆ ಹೇಳಿ ಅಲ್ಲಿ ಸೆಸ್ಪೂಲ್ ಇಂದ ನಾವು ಅರ್ಧ ರೇಟಲ್ಲಿ ಫಿಕ್ಸ್ ಮಾಡಿದ್ದೀವಿ.
ಮೂರು ಇಂಚಿನ ಪೈಪಲ್ಲಿ ನೀರು.
ಒಂದು ನಿಮಿಷ, ಒಂದು ನಿಮಿಷ.
ಬಿಡ್ತಾ ಇದ್ದಾರೆ.
ಆಯ್ತು.
ಮಳೆ ನೀರಿಗೆ, ಮಳೆ ಬರೋ ಸಂದರ್ಭದಲ್ಲಿ ಯಾರಿಗೆ ತಡೀಲಿಕ್ಕೆ ಆಗುದಿಲ್ಲ. ಡ್ರೈನೇಜ್ ಅಂದ್ರೆ ಯಾವ್ದು, ಅವರ ಬಿಟ್ಟು ನೀರನ್ನು ಅವರು ಸಿಸ್ಪುಲಿಂದ ಅದನ್ನು ತೆರವು ಮಾಡುವಂತೆ ಕೆಲಸ ಮಾಡಬೇಕು.
ಸರ್,
ಅವರಿಗಂತಲ್ಲ, ಎಲ್ಲರಿಗೆ ಅದೇ ರೀತಿಯ.
ಜಿ ಮೈನಸ್ ಅಲ್ಲಿ ಸರ್, ಮಳೆಗಾಲದಲ್ಲಿ ಲಾಸ್ಟ್ ಟೈಮ್ ನೋಡಿದಾಗ.
ನೀವು ಪರ್ಮಿಷನ್ ಕೊಡುವಾಗ ನೋಡಬೇಕಿತ್ತು, ವಿಜಯ ಬರ್ತದೆ ಅಂತ.
ಹಾಂ ಅದು ಈಗ ಆಕ್ಚುಲಿ ಅವರು ಎಲ್ಲ ಹೇಳಿದ್ದಕ್ಕೆ ಅಲ್ಲಿ ಒಳಗಿಂದ ಕೊಳಚೆ ಬೀಳ್ತದೆ, ಓಪನ್ ಮಾಡಿಸಿ.
ಈಗ ಏನು ಮಾಡುದು? ನೋಡಿ, ಅಲ್ಲಿ ಏನಂತ ಹೇಳಿದ್ರೆ ಜನರಿಗೂ ಸಮಸ್ಯೆ ಆಗದ ರೀತಿಯಲ್ಲಿ
ಬರ್ತಾ ಇರೋ ನೀರು ಮಳೆ ನೀರೇ ಇತ್ತು. ಬಟ್ ಈಗ ಇನ್ನೊಂದ್ಸಲ ನಾವು ಚೆಕ್ ಮಾಡೋದಕ್ಕೆ ನೋಟಿಸ್ ಮಾಡ್ತಾರೆ.
ಖಾಸಗಿ ಕಲ್ಲು ಬಿಸಾಡೋದನ್ನು ನಿಲ್ಲಿಸಲಿಕ್ಕೆ ಹೇಳಿ. ಫಸ್ಟಿಗೆ ಅವರಲ್ಲಿ ಒತ್ತುವರಿ ಆದಂತಹ ಚರಂಡಿಯನ್ನು ಬಂದ್ ಮಾಡಿದ್ದಾರೆ. ಸರ್ಕಾರ ಚರಂಡಿಯನ್ನು ನೀರು ಹರಿದು ಹೋಗೋದು ಬಂದ್ ಮಾಡಿದ್ದಾರೆ. ಅದನ್ನು ತೆರವು ಮಾಡಿ ತಕ್ಷಣ. ನಿಮಗೆ ಹೆದರಿಕೆ ಉಂಟಾ? ಮತ್ತೆ ಒಂದು ತಿಂಗಳಿಂದ 2 ತಿಂಗಳಿಂದ ಎಂತ ಉಂಟು? ಒಂದು ಒತ್ತುವರಿ ಮಾಡಿದ ಚರಂಡಿಯನ್ನು ಒತ್ತುವರಿ ಮಾಡಿದ್ದಾರೆ. ಅಲ್ಲಿ ಆ ಭಾಗದಲ್ಲಿ ಅವರ ಇಡೀ ಗ್ಯಾರೇಜ್ ಇದು ನೀರೆಲ್ಲ ಹೋಗಿ ಬಾವಿಯೆಲ್ಲ ಹಾಳಾಗಿದೆ. ಅಲ್ಲಿ ಎಲ್ಲ ಕೊಳಚೆ ನೀರು ಉಂಟು. ಮತ್ತೆ ಇನ್ನೊಂದು ತೋಡು ಬಂದ್ ಮಾಡಿ ಈ ಸೈಡ್ ನೆರೆ, ಕೃತಕ ನೆರೆ ಬರ್ತಾ ಉಂಟು. ಇವತ್ತೇ ಹೋಗಿ ಅದು ಇದು ಮಾಡಿ. ಕಷ್ಟ ಆಗದಿದ್ರೆ ನಾವು ವ್ಯವಸ್ಥೆ ಮಾಡ್ತೇವೆ. ಅವ್ರು ಪದೇ ಪದೇ ಹೇಳ್ತಿದ್ದಾರೆ, ನೀವು ಸುಮ್ಮನೆ ಇರ್ತಿದ್ದೀರಿ ಎಂತ? ಅಲ್ಲ, ರಿಪೋರ್ಟ್ ಎಲ್ಲ ಕ್ಲಿಯರ್ ಆಗ್ಬೇಕು ಅದಕ್ಕೆ.
ಮಾನ್ಯ ಅಧ್ಯಕ್ಷರೇ.